ಅಯ್ಯೋ, ನನ್ನ ಸೊಸೆಗೆ ಏನಾಯ್ತು? ಹಿಂಗೋಗಿ ಬಿದ್ಬಿಟ್ಟವಳೆ. ಅಯ್ಯೋ, ಈ ಜಯಮ್ಮ ಕರ್ಕೊಂಡೋಗಿ ಬೆಳೆಸ್ಬಿಟ್ಟವಳೆ. ಅಯ್ಯೋ ಅತ್ತೆ, ನಿನ್ ಬೇಸ್ ನೋಡ್ಕೊಂತೀನಿ ಅಂದ್ಲು, ಹಿಂಗೋಗಿ ಮೇಲ್ ಬಿದ್ಬಿಟ್ಟವಳೆ. ನನ್ನ ಸೊಸೆಗೆ ಯಾರಾಗೋರು? ಏನಾಯ್ತೋ ಗೊತ್ತಿಲ್ಲ, ಗಾಡಿ ದಬಾಕಬಿಟ್ಟದೆ. ನನ್ನ ಸೊಸೆ ಸತ್ತೆ ಹೋದ್ಲೇನೋ? ನನ್ನ ಸೊಸೆ ನನ್ನ ಕಣ್ಣುದ್ರಿಗೂ ಇಲ್ಲೋ, ಹೋಗಿ ಮೇಲ್ ಮಲ್ಕೊಂಡವಳೆ. ಸತ್ತವಳ ಬತ್ತವಳೋ ಗೊತ್ತಿಲ್ಲೋ. ನನ್ನ ಸೊಸೆ ಬತ್ಕೊಳ್ಳೋ, ನನ್ನ ಸೊಸೆ ಸತ್ತವಳೋ. ಸಾಲ್ ಸಾಲ್ ಎಣ ಬಿದ್ದಂಗೆ ಆಗ್ಬಿಟ್ವು ನಮ್ಮಂತಂದಾಗ. ಇದೇನಪ್ಪ ಇದು? ಈ ಕಾಳಮ್ಮ ರೀಲ್ಸ್ ನೋಡ್ಬಿಟ್ಟು ಈ ಥರ ಆಯ್ತವಳೆ. ಇದು ರೀಲ್ಸ್ ನೋಡೇ ಹುಚ್ಚಿಡ್ದಿರೋದು ಈ ಅಮ್ಮಂಗೆ, ಆಯಮ್ಮಂಗೆ ಹುಚ್ಚಿಡ್ದಿರೋದಲ್ಲ. ರೀಲ್ಸ್ ತೋರಿಸಿ ತೋರಿಸಿ ಇವಳಿಗೂ ಹುಚ್ಚಿಡ್ಸ್ಬಿಟ್ಟವಳ. ಅಯ್ಯೋ, ನಮ್ಮ ಅಕ್ಕನ ಸೊಸೆ ಇಲ್ಲೋ, ನನ್ನ ಸೊಸೆ ಇಲ್ಲೋ, ನನ್ನ ಮಕ್ಳ ನನ್ನ ಮೊಮ್ಮಕ್ಳ ಅನಾಥಾದ್ವೋ, ಎಲ್ಲರೂ ಅನಾಥ ಆಗ್ಬಿಟ್ರು. ನನ್ನ ಮನೆ ಹಿಟ್ಟಾಕೋರು ಯಾರು? ಎರಡು ಗಂಡು ಹುಡುಗ್ರವೇ, ಮತ್ತು ಒಂದು ಹೆಣ್ಣು ಹುಡುಗಿ ಐತಿ. ಎಲ್ಲಾರನ್ನೂ ಅನಾಥ ಮಾಡಿ ಹೋಗ್ಬಿಟ್ರು. ಇವ್ರಿಗೆ ಬೈಕ್ ಹುಚ್ಚ ಯಾಕೆ ಬತ್ತೋ? ಇವ್ರು ಯಾಕೆ ಹೋಗ್ಬೇಕಿತ್ತೋ? ಹೋಗಿ ಹೋಗಿ ಮೇಲೆ ಬಿದ್ದಾರೋ. ನನ್ನ ಸೊಸೆಗಿಂತ ಅನ್ಯಾಯ ಆಗಬಾರ್ದು. ನನ್ನ ಸೊಸೆ ಹೋಗ್ಬಿಟ್ಲು, ನಮ್ಮ ಮನೆ ಅನಾಥ ಆಗ್ಬಿಡ್ತು. ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು.
ಯಮೋ, ನಾನು ಅವ್ರನ್ನೇ ಕೇಳಲ್ಲ, ಅವ್ರನ್ನೇ ನೋಡ್ಲಾ, ಇಲ್ಲ ನಿಂದೆ ಕೇಳಲ್ಲ? ನಂಗಂತೂ ಈ ಶ್ಲೋಕನ ಕೇಳಿ ಕೇಳಿ ತಲೆ ಚಿಟ್ಟಿಡ್ದ್ಬಿಟ್ಟೈತಿ. ಅವಾಗೆಲ್ಲ ಫೋನ್ ಹಾಕಿದ್ರು, ಅವಾಗೆಲ್ಲ ನ್ಯೂಸ್ ಹಾಕಿದ್ರು, ಅದನ್ನ ನೋಡಿ ನೋಡಿ ನೀನು ಆಡ್ತಿದ್ಯಾ ಇದನ್ನ. ಏಯ್ತು, ಎಂತ ಮಾತು? ನಮ್ಮ ಭಾಷೆ ಹೆಂಗ, ಅದ್ ಭಾಷೆ ಹೆಂಗ? ನಿನ್ ಸೊಸೆ ನಿನ್ಗೆ ಅವಳು ರೀಲ್ಸ್ ಮಾಡೋದಲ್ಲ, ನಿನ್ಗೂ ತೋರಿಸಿ ತೋರಿಸಿ ಒಳ್ಳೆ ಬುದ್ಧಿಗೆಟ್ಟಾಗ ಮಾಡ್ಬಿಟ್ಟವಳೆ ತಕ ನಿನ್ ಸೊಸೆ ನಿನ್ಗೆ.
ಅಯ್ಯೋ ಪಾಪ, ನೀನು ಹಿಂಗೆ ಅನ್ಬೇಡಕಲ್ಲೋ. ನನ್ನ ಸೊಸೆ ಹಿಂಗೆ ಹೋಗ್ಬಿಟ್ಟವಳೆ, ನನ್ನ ಮನೆ ಅನಾಥ ಆಗ್ಬಿಡ್ತೋ, ನನ್ನ ಮೊಮ್ಮಕ್ಳು ಅನಾಥ ಆಗ್ಬಿಟ್ರು, ನಾನು ಅನಾಥಲಾಗ್ಬಿಟ್ಟೆ. ನಂಗೆ ಟೀ ಕೊಡೋರು ಯಾರು? ನಂಗೆ ಉಣ್ಣಕ್ಕಿಡೋರು ಯಾರು? ಅದೇ ಮಿರ್ಚಿ ಹಾಕ್ತೀನಿ ಬಾ ಅತ್ತೆ ಅಂತಿದ್ಲೋ, ಹಿಂಗೆ ಹೋಗ್ಬಿಟ್ಲೋ. ಅಯ್ಯೋ ನನ್ನ ಸೊಸೆ ಮುದ್ದುರಾಣಿ. ಇದೇನಪ್ಪ ಇವೆಲ್ಲ ಒಳ್ಳೆ ಹುಚ್ಚು ರೀಲ್ಸ್ ಫ್ಯಾಮಿಲಿ ಅನ್ಸುತ್ತೆ. ನಮ್ಮ ಭಾಷೆ ಹೆಂಗೈತಿ, ಉತ್ತರ ಕರ್ನಾಟಕ ಭಾಷೆ. ಈ ಒಮ್ಮ ನೋಡಿ ಯಾವುದೋ ಮಂಡ್ಯ ಸೈಡ್ ಭಾಷೆ ಮಾತಾಡಕತ್ತಾಳಲ್ಲ, ಏನಾಗೈತಿ ಒಮ್ಮಂಗ? ಅದಕ್ಕೆ ಹೇಳೋದು ನೋಡು, ಸೊಸೆ ಮೇಲೆ ಬಿತ್ಕೊಂಡವಳ ಸತ್ತೆ ಹೋಗ್ಬಿಟ್ಟವಳ ಅಂತೇಳಿ ಒಮ್ಮ ಶ್ಲೋಕ ಆಡ್ತಾವಳಲ್ಲ. ಈ ಕಡೆ ನಗಬೇಕು, ಈ ಕಡೆ ಹೇಳ್ಬೇಕು, ನನಗಂತೂ ಒಂದು ಅರ್ಥ ಆಯ್ತಿಲ್ಲ ಕಣಪ್ಪ. ಥು. ಅಯ್ಯೋ ರತ್ನಕಯ್ಯೋ, ನನ್ನ ಸೊಸೆ ಏನು ಪಾಪ ಮಾಡಿದ್ಲಕ್ಕೋ, ಹಿಂಗಾಗ್ಬಿಡ್ತೋ. ನನ್ನ ಸೊಸೆ ಮೇಯಕ್ಕೆ ಹೋಗಿ ಬಿದ್ಬಿಟ್ಲು. ನನ್ನ ಸೊಸೆ ಬರಲ್ಲ ಗಾಡಿಲಿ ಅಂತಿದ್ಲು, ನಿನ್ನ ಸೊಸೆ ಕರ್ಕೊಂಡು ಹೋದ್ಲು. ನನ್ನ ಮಕ್ಳು ಅನಾಥ ಆಗ್ಬಿಟ್ರು, ನನ್ನ ಮಗ ಅನಾಥ ಆದ್ನೋ ಎಡ್ತಿಲ್ದಂಗ, ಮತ್ತು ನನ್ನ ಮೊಮ್ಮಕ್ಳು ಅನಾಥ ಆದ್ರು. ಇವಾಗ ನಾನುವೇ ನನ್ನ ಮಗನ ಸೇರ್ಕೊಂಡು ಹೋದ್ರೆ ನೀನು ಅನಾಥಲಾಗ್ಬಿಡ್ತೀಯೋ ಮುಚ್ಕೊಂಡು ನಿಂದ್ರ. ಅಯ್ಯೋ ಅಕ್ಕೋ, ನನ್ನ ಸೊಸೆ ಒಬ್ರು ಸವಾಸಕ್ಕೆ ಹೋಯ್ತಿದ್ದಿಲ್ಲೋ, ಒಬ್ರ ಜೊತೆ ಮಾತಾಡ್ತಿದ್ದಿಲ್ಲೋ, ನೆನ್ನೆ ತಾನೇ ಆಪ್ರೇಷನ್ ಮಾಡಿಸ್ಕೊಂಡಿದ್ಲು. ನಿನ್ ಸೊಸೆ ಜಯಮ್ಮನ್ ಸೊಸೆ ಮಾಡಿ ಈ ಜಗತ್ತಿಗೆ ಬಂದ್ಬಿಡ್ತೋ. ನನ್ನ ಸೊಸೆಗಿಂತ ಆಗಬಾರ್ದಿತ್ತೋ. ನನ್ನ ಸೊಸೆ ಸತ್ತಾಳ ಬತ್ತಾಳ ನೋಡಕ್ಕೋ. ಇವತ್ತು ನಾಳೆ ಬುಧವಾರ ಇತ್ತು, ಬಳ್ಳಾರಿಗೆ ಹೋಗಿ ಸೀರೆ ತರ್ಮಂತಿದ್ಲು. ನನ್ನ ಸೊಸೆ ಹಿಂಗಾಗ್ಬಿಟ್ಲು. ಅಯ್ಯೋ, ನಾನು ಬರ್ತಾಳೆ ಅಂತ ಕಾಯ್ತಿದ್ದೆ, ನನ್ನ ಸೊಸೆ ಕರ್ಕೊಂಬ ಅಂತಿದ್ಲು, ಹಿಂಗಾಗ್ಬಿಡ್ತೋ. ನಾನುವೇ ನನ್ನ ಸೀರೆ ನನ್ಗೊಂದು ಸೀರೆ ತಗೊಡ್ತಾಳೆ ನನ್ನ ಸೊಸೆ ಅಂತ ಆಸೆ ಪಟ್ಟಿದ್ನೋ, ನನ್ನ ಸೊಸೆಗೆ ಹಿಂಗೆ ಆಗಬಾರ್ದಿತ್ತು, ನನ್ನ ಸೊಸೆಗಿಂತ ಗತಿ ಬಂದ್ಬಿಡ್ತೋ. ಅಯ್ಯೋ ನನ್ನ ಸೊಸೆ, ಅಯ್ಯೋ ಸೊಸೆ, ನೀನು ನನ್ನ ಮುದ್ದು ಕಣೆ, ನೀನು ನನ್ನ ಬಂಗಾರ ಕಣೆ, ಬಾರೆ ಸೊಸೆ, ನಿಂಗೆ ಏನು ಬೇಕು ಮಾಡಿಕ್ತೀನಿ ಬಾರೆ, ನಿಂಗೆ ಒಳ್ಳೊಳ್ಳೆ ಸೀರೆ ತಗೊಡ್ತೀನಿ ಬಾರೆ.
ಇವೇನಪ್ಪ ಇದು, ಇವಮ್ಮ ರೀಲ್ಸಲ್ಲಿ ಇದ್ದದ್ಕಿಂತ ಇನ್ನೂ ಹುಚ್ಚುಚ್ಚರಂಗೆ ಆಡ್ತಾವಳಲ್ಲ. ಇದನ್ನ ಯಾರು ನೋಡ್ಬಿಟ್ರೆ ಇವಮ್ಮಂಗೆ ನಿಜ ಹುಚ್ಚು ಅಂದ್ಬಿಡ್ತಾರ.
ಥೂ ದರಿದ್ರದವು, ಸತ್ತೆ ಹೋಗ್ಬಿಟ್ಟವಳೆ ಅಂತ ಹೇಳ ಮತ್ತೆ ಹೆಂಗ್ ಅಲ್ಕೊಂಡ್ ಕೂತಾಳೆ. ಬಿದ್ದಿರೋದು ಒಂದ್ ಕಣ್ಣು ಹೋಗೈತಿ, ನಡ ಉಳ್ಕೈತಿ. ಎತ್ತಿಳ್ಸೋದ್ ಬಿಟ್ಬಿಟ್ಟು ಏನ್ ಆಡ್ತಾವ್ರೆ ಯಪ್ಪ. ನಮ್ಮ ಮತ್ತೆ ಡ್ರಾಮಾ ನೋಡಕ್ ಆಯ್ತಿಲ್ಲ. ಹಿಂಗೇನಾರ ಆಗ್ಬಿಟ್ರೆ ನಾನೇ ನಡಕ ಇಲ್ಲಿಂದಲೇ ಬಿದ್ದು ಸತ್ತೋಗ್ಬಿಡ್ತೀನಿ ಇವತ್ತು. ಅದ್ ಯಾಕಾದ್ರೂ ಆ ರೀಲ್ಸ್ ತೋರ್ಸುದ್ ನನ್ನ ಅತ್ತೆಗೆ ಇಂಥ ಪರಿಸ್ಥಿತಿ ಬರುತ್ತ ನನ್ಗೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ನಮ್ಮ ಅತ್ತೆ ಬರೀ ಗಾಡಿ ಬಿದ್ದಿರೋದು ಹೆಂಗ್ ಹೇಳ್ತಾವಳೆ ಯವ್ವ ತಾಯಿ. ಅಯ್ಯೋ ನಿನ್ ಮನ್ಕಾಯಿ ಹೋಗೋರ, ಕೆಳಗ್ ನಿಂತ್ಕೊಂಡು ಏನ್ ನೋಡಕತ್ತೀರಾ? ಬಂದ್ ಒಂಚೂರು ಏಣಿ ಯಾಕೆ ಕೆಳಗ್ ಇಳಿಸ್ರಿ, ನಂಗ್ ನಡ ಬಿದ್ದೋಗವ.
ಅಯ್ಯೋ ನನ್ನ ಸೊಸೆ ಇನ್ನ ಬತ್ಕೊಳ್ಳೆ, ನಾ ಸತ್ತಗೊಳೆ ಅಂತೇಳಿ ಶ್ಲೋಕ ಮಾಡ್ಬಿಟ್ಟೆ. ನಾನು ಇಷ್ಟು ಅಳ್ಬಾರ್ದಿತ್ತು, ನನ್ನ ಕಣ್ಣೀರೆಲ್ಲ ವೇಸ್ಟ್ ಆಯ್ತು, ನನ್ನ ಸೊಸೆ ಸತ್ತಗೊಳೆ ಅನ್ಕೊಂಬಿಟ್ಟಿದ್ದೆ ನಾನು.
ಅಯ್ಯೋ ಮುತ್ಕಿ ನಾಲ್ಕು ಕಣ್ಣು, ನೀನ್ ಈ ತರ ನನ್ನ ಕೊಲ್ಬೇಕು ಅಂತಾನೆ ತಿಳ್ಕೊಂಡ್ಬಿಟ್ಟಿದ್ಯಾ ಅಂತ ಅನ್ಕೊಂಡಿದ್ದಿಲ್ಲ ಕಣಮ್ಮಿ. ಹೆಂಗ ಮೇಲಿಂದ ಬಿದ್ದವಳೆ ಹೋಗ್ಬಿಡ್ತಾಳೆ ಅಂತೇಳಿ ಏನ್ ಶ್ಲೋಕ ಆಡ್ತಿದ್ಯಾ ನೋಡ. ರೀಲ್ಸ್ ತೋರ್ಸ್ಬಿಟ್ಟಿನಿ ಅಂತೇಳಿ ನಾಲ್ಕು ರೀಲ್ಸ್ ಕಲ್ತ್ಕೊಂಡ್ಬಿಟ್ಟು ಹಿಂಗ ನನ್ಗೆ ಉಲ್ಟಾ ಹೊಡ್ದಿಯಮ್ಮಿ ನೀನು. ಐತಿರು ಬತ್ತಿನ ಸಿ ಕೆಳಕ್ಕೆ ಬರಗಂಟ ಹೊಸ ಸುಮ್ನಿರು, ಆಮ್ಯಾಗ ಐತಿ ನಿನ್ಗ.
ಲೋ ಪಾಪ, ನಿನ್ನೆಂಟಿ ಆದ್ರೂ ಮಾತಾಡ್ತಾವಳೆ, ನನ್ನ ಸೊಸೆ ಮಾತಾಡ್ತಾನೆ ಇಲ್ವಲ್ಲ. ಅಯ್ಯೋ ನಮ್ಮ ಅಕ್ಕನ ಸೊಸೆ ಮಾತಾಡ್ತಿಲ್ಲ ಅಂತ ಜಯಮ್ಮ ಹೋಗ್ಬಿಟ್ಲೇನೋ. ಅಯ್ಯೋ ನನ್ನ ಮುದ್ದೆ ಸೊಸೆ, ನೀನೇ ನಮ್ಮ ಮನೆಯಾಗಿರಿ ಸೊಸೆ, ನಿಂಗಿಂತ ದಾಬಾರ್ದಿತ್ತು. ಅಯ್ಯೋ ನನ್ನ ಮೊಮ್ಮಕ್ಳು ಎಣವಾಗ ಹೋದ್ವೋ, ನಮ್ಮ ರಂಜಿತಕ್ಕ ಇದು ರತ್ನಕ್ಕ ನನ್ಗ ಹಿಂಗಾಗ್ಬಿಡ್ತೋ, ನಮ್ಮ ಅಕ್ಕಂಗಿಂತ ಪರಿಸ್ಥಿತಿ ಬರಬಾರ್ದಿತ್ತೋ. ಅಯ್ಯೋ ರತ್ನಕಯ್ಯೋ. ಆ ಅಕ್ಕ ಸುಮ್ಮನೆ ಇರ್ಬೇಕಾ? ಹ್ಞೂ ಇರ್ತೀನಿ ಬಿಡಕ್ಕ, ನೀನು ಗುರೈಸ್ಬೇಡ, ನಿನ್ನ ಕಣ್ಣಲ್ಲಿ ಲುಕ್ ಕೊಡ್ಬೇಡ, ನನ್ಗೆ ಸತ್ತೋಗಂಗಾಗ್ಬಿಡುತ್ತೆ. ತಿರ್ಕ ಬಿಡಕ್ಕ ಆ ಕಡೆ. ಮುಚ್ಕೊಂಡು ಸುಮ್ಮನೆ ನಿಂತ್ಕೊಂಡ್ಬಿಟ್ರೆ ಸರಿ ಇಲ್ಲ, ಸರಿಯಾಗಿ ಕಲ್ಸ್ಕೊಂಡ ಮಟ್ಟಕ್ಕೆ ಒದ್ದು ಬಿಡ್ತೀನಿ. ಸರಿಯಾಗಿ ಕೆಳಗೆ ನಿಂತಿದ್ದಿ ಹಂಗ ಒದಿಯೋದು, ಸುಮ್ಮನೆ ನಿಂತ್ಕೊಬೇಕು. ಓಹೋ ನನ್ನ ಸೊಸೆ ಸತ್ತೋಗ್ಬಿಡ್ತಾಳಂತ. ನೀನ್ ಸೊಸೆನೇ ಸತ್ತಿಲ್ಲ, ಮುಂದೆ ಕೂತಿರೋಳೆ, ಹಿಂದೆ ಕೂತಿರೋಳೆ, ಮುಂದೆ ಕೂತಿರೋಳೆ ದಂಗೆ ಸಾಯ್ತಳ. ಒಂದು ಸುಮ್ಕ ಇಳಿಸ್ಕೊಳ ತನಕ ಶ್ಲೋಕ ಆಡ್ಬಿಟ್ಲ ತಗ. ಆ ಅಕ್ಕಯ್ಯ, ಹ್ಞೂ ಸರಿ ತಕ ಆಯ್ತು. ಹಾಂ ತಿರ್ಗು ತಿರ್ಗು. ಲೋ ಪಾಪ, ನೀನೇ ನಿಂಗೆ ಎಲ್ಲ ಬಿಟ್ಕೊಂಡು ನೋಡ್ಕೊಂಡು ನಿಂತಿದ್ಯಾ. ಹೋಗಿ ಅಲ್ಲಿ ಏಳು ಬಾಗೆ ಇರ್ತವೆ, ಏಣಿ ಇಸ್ಕೊಂಬಂದು ಇಳ್ಸೋಗು ಪಟಪಟ್ನ ಕರ್ಕೊಂಡು ಮಟ್ಟಿಗ. ಇನ್ನೂ ಎಷ್ಟೊತ್ತು ಅಂತ ಅವರು ಅಂಚಿನ ಮ್ಯಾಗೆ ಕುಂದ್ರಬೇಕು.
ಆ ಸರಿ ದೊಡವ ಆಯ್ತು. ನಂಗೆ ಈ ಶ್ಲೋಕ ಕೇಳಿ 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 ನಾನು ಎಲ್ಲಿ ಅದೇ ಶ್ಲೋಕ ಮಾತಾಡ್ತೀನೋ ಅನ್ನಂಗೆ ಆಗ್ಬಿಟ್ಟೈತಿ. ಇರು ದೊಡವ, ಎತ್ಕೊಂಬರ್ತೀನಿ ಅವ್ರನ್ನ.
ಅಯ್ಯೋ ಆ ಕಡೆ ತಿರುಗಿ ನೋಡ್ರೋ, ನಮ್ಮ ಬಗ್ಗೆ ಏಣಿ ತಂದವಳೆ, ಹಾಕ್ ಪಟ ಪಟ್ನ ಇಳಿಸ್ರೋ, ಸತ್ತೋರ ಬದುಕೋರ ನೋಡುಮ. ಸತ್ತಿದ್ರೆ ನನ್ನ ಮಕ್ಳು ಅನಾಥ ಬಿಡ್ತವೆ ಹೋಗ್ರೋ, ನನ್ನ ಮೊಮ್ಮಕ್ಳು ಅನಾಥ ಇತ್ರವೆ ಹೋಗ್ರೋ. ಫಸ್ಟು ಆ ಕಮಲಮ್ಮನ ಬಾಯಿಗ ಒಂದು ಪ್ಲಾಸ್ಟರ್ ಹಾಕ್ರಿ, ಹೆಂಗ್ ಆಡಕತ್ತಾಳ ನೋಡ್ರಿ. ಫಸ್ಟು ಏಣಿ ಹಾಕಿ ಎತ್ತ ಬಣ್ಣ ಫಸ್ಟು ಹತ್ತಿ ಇಳ್ಸೋಗೋಣ.
ಆ ಸರಿ ಬಂದೇ ಇರಕ್ಕ. ಲಕ್ಷ್ಮಿ ಲಕ್ಷ್ಮಿ ಬಂದೇ ಇರೆ, ಶ್ಲೋಕ ಆಡ್ಬೇಡ, ಬಂದೇ ಇರೆ, ಕರ್ಕೊಂಬರ್ತೀನಿ ರೇ, ಎತ್ಕೊಂಬರ್ತೀನಿ ರೇ ನಿನ್ನ. ಅಯ್ಯೋ ನನ್ನ ಪ್ರಪಂಚ, ನೀನೇ ನನ್ನ ಜೀವ ಕಣೆ, ನೀನ್ ಬಿಟ್ರೆ ನಂಗೆ ಯಾರು ಇಲ್ಲ, ಬಂದೇ ಇರು ಲಕ್ಷ್ಮಿ. ಅದಕ್ಕೆ ಅದಕ್ಕೆ ಕಣ್ಬಿಡಿ ಅದಕ್ಕೆ.
ಅಯ್ಯೋ ಅಯ್ಯೋ, ನಾ ಸತ್ತೋಗಿಲ್ವಾ, ನಾ ಸತ್ತೋಗಿಲ್ವಾ, ನಾ ಬದುಕಿನ, ನಾ ಬದುಕಿನ, ಅಯ್ಯೋ ಭಗವಂತ.
ನೀನೇನ್ ಸತ್ತಿಲ್ಲ ಎದಳತ್ಕೆ, ನಾನು ಇಡ್ತೀನಿ ಸಾಯಿಸ್ತಿ ಎದಳತ್ಕೆ ಮೇಕ ಮೊದ್ಲು. ಅಯ್ಯೋ ಅಯ್ಯೋ ನನ್ನ ಹೆಂಡ್ತಿ, ನಿನ್ಗಿಂತ ಪರಿಸ್ಥಿತಿ ಬಂದ್ಬಿಡ್ತಲ್ಲೇ. ನನಗ್ ನಿನ್ಗಿಂತ ಪರಿಸ್ಥಿತಿ ಬರುತ್ತೆ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ ಕಣೆ. ನಾನು ಅದಕ್ಕೆ ಸ್ಕೂಟಿ ತರಲ್ಲ ಅಂತ ಅಂತಿದ್ದೆ. ಅಯ್ಯೋ ತಕ ಬಂದ್ ನಿಲ್ಸಪ್ಪ ಅಂತಂದೆ. ಈ ಅಮ್ಮ ಹೇಳುದ್ಲ ಅಂತೇಳಿ ಬಂದು ತಗ್ಲಾಕೊಂಬಿಟ್ಟಲ್ಲ ಲಕ್ಷ್ಮಿ ನೀನು.
ಅಯ್ಯೋ ರೀ, ಮೊದ್ಲು ಕೆಳಕ್ ಇಳಿಸ್ರಿ, ನಂಗ್ ಜೀವ ಪುಕ್ಕ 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 ಅಂತೈತಿ, ಬಿದ್ದು ಸತ್ಕಿತ್ತೋಗ್ಬಿಟ್ಟ ಇಳಿಸ್ರಿ.
ಆ, ನಂಗೇನೂ ಆಗಿಲ್ವಾ? ನಾನು ಫಸ್ಟ್ ಕ್ಯಾಕ್ ಇಳ್ದು ಬಿಡ್ತೀನಪ್ಪ. ಅಯ್ಯೋ, ನನ್ನ ದೊಡ್ಡ ಸೊಸೆ ಬತ್ತವಳು, ನನ್ನ ಚಿಕ್ಕ ಸೊಸೆ ಕಾಣಿಸ್ತಿಲ್ಲೋ. ನನ್ನ ಚಿಕ್ಕ ಸೊಸೆನ ಕರ್ಕೊಂಬರೋ ಮಗನೇ, ದೊಡ್ಡ ಸೊಸೆ ಮಾತ್ರ ಬೇಸ್ ಬರ್ತಾವಳೆ. ನನ್ನ ಚಿಕ್ಕ ಸೊಸೆಗೆ ಏನಾಯ್ತೋ? ನನ್ನ ಸೊಸೆ ನನ್ನ ಪ್ರಾಣ ಕಾಣೋ, ಕರ್ಕೊಂಬ ಮಗನೇ. ಚೂರಿ ಚಿಕ್ಕೋ ನನ್ನ ಮಗನ್, ನನ್ನ ಸೊಸೆ ಕರ್ಕೊಂಬಾರೋ, ಇಲ್ಲಾಂದ್ರೆ ನನ್ನ ಮೊಮ್ಮಕ್ಳು ಅನಾಥಾಯ್ತವೋ, ನಮ್ಮ ಮನೆ ಅನಾಥಾಗುತ್ತೋ. ನಂಗೆ ಟೀ ಕೊಡೋರು ಯಾರೋ, ನಂಗೆ ಗುಣ ಕಿಡೋರು ಯಾರೋ, ಕರ್ಕೊಂಬಾರೋ ಮಗನೇ. ಅಯ್ಯೋ ಅತ್ತೆಯೋ ಚಿಕ್ಕತ್ತೆ, ಇದೇ ಶ್ಲೋಕ ಅಂತಾರ ಇಲ್ಲಾಂದ್ರ ನೀನು ಯಾವ್ದಾರು ರೀಲ್ಸ್ ನೋಡ್ಕೊಂಡು ಹೇಳ್ತಿದ್ಯಾ? ಸುಮ್ಮನೆ ನಿಂದ್ರು, ಇಳಿತಾ ಕೆಳಕ. ಹಿಂಗಾಡಿದ್ರೆ ಏನಿಲ್ಲ, ಬಿದ್ದೆ ಬಿಟ್ಟಳೆ ಕೆಳಕ, ಸುಮ್ ಕುಂದ್ರು. ಅಯ್ಯೋ ಮನೆಯಾಳ್ ಜೈ, ಇದೆಲ್ಲ ನಿನ್ನಿಂದಲೇ ಕಣೆ ಆಗಿದ್ದು. ನನ್ನ ಸೊಸೆಗಿಂತ ಪರಿಸ್ಥಿತಿ ತಂದ್ಬಿಟ್ಟಲ್ಲೇ. ಕರ್ಕೊಂಡು ಹೋಯ್ತೀನಿ ಅಂತೇಳಿ ನನ್ನ ಸೊಸೆ ಬಳ್ಳಾರಿ ಕರ್ಕೊಂಡು ಹೋಯ್ತೀನಿ ಅಂದಿದ್ಲು, ಸೀರೆ ತಗೊಡ್ತೀನಿ ಅಂದಿದ್ಲು. ನೀನ್ ಇಂಥದ್ದು ಮಾಡ್ಬಿಟ್ಟಲ್ಲೇ. ನನ್ನ ಸೊಸೆಗಿನ್ನ ನಾನೇ ಒಂದು ವಾರ ಇಟ್ಟಿಕ್ಬೇಕಲ್ಲೇ. ಅತ್ತೆ ಇಟ್ಟುಂಡ್ ಬರ್ರಿ ಅಂತಿದ್ಲಲ್ಲೇ, ಮುದ್ದೆ ಮಾಡಿ ಮುಂದಕ್ಕೆ ತಂದಿರ್ತಿದ್ಲಲ್ಲೇ, ಇವಾಗ ನಾನೇ ಮಾಡಿಡೋಂಗ್ ಮಾಡ್ಬಿಟ್ಟಲ್ಲೇ.
ಲಕ್ಷ್ಮಿ ಲಕ್ಷ್ಮಿ, ಇಲ್ಲೇ ಮಲ್ಕಂದಿರು, ಆತ ಸರ್ಕೊಂಬಿಡ ಬಿದ್ಬಿಡ್ತಿ. ನಾನು ಆ ಗಾಡಿನ ಒಂಚೂರು ಕೆಳಕ್ ತಳ್ತೀನಿ, ಸರಿ ಏನ ಹೇಳಿ ಮ್ಯಾಗ?
ಹ್ಮ್ ಹ್ಮ್ ಸರಿ ಕಣಪ್ಪ, ಆಯ್ತು.
ಅಯ್ಯಪ್ಪ, ತಳ್ಳಕೈತಿಲ್ವಲ್ಲ ಪಂಚನ್ ಮ್ಯಾಗಿದ್ನಾ?
ಅಯ್ಯೋ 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 ರೀ, ನಾ ಬಿದೈತಾನೆ, ಹಿಡ್ಕರಿ ಹಿಡ್ಕರಿ ಹಿಡ್ಕರಿ.
ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ.
ಅಯ್ಯೋ ಇದೇನ್ಲ ಪಾಪ, ಮೇಲಿಂದ ನಿನ್ನ ಎಂಡ್ರನ್ನ ಹಿಂಗ್ ಬಿಳಿಸ್ಬಿಟ್ಟೆ. ಗಾಡಿನ ಆಮೇಲೆ ಬೇಕಾದ್ರೆ ಎತ್ಕೊಂಬೋದಿತ್ತಲ್ಲ, ನಿಂಗೆ ಯಾಕ್ಲ ಬೇಕಿತ್ತು? ಗಾಡಿ ಸವಸಕ್ಕೋಗಿ ಎಂಡ್ರನ್ನೇ ಕಳ್ಕಳ ಮಟ್ಕಾಬಿಟ್ಟಲ್ಲ.
ಅಯ್ಯೋ ನನ್ನ ಹೆಂಡ್ತಿ, ಅಯ್ಯೋ ನನ್ನ ಹೆಂಡ್ತಿ, ನನ್ನ ಹೆಂಡ್ತಿ, ನೀನಂದ್ರೆ ನನ್ನ ಜೀವ ಕಣೆ. ನೀನಿಲ್ಲ ಅಂದ್ರೆ ನಾನು ಇರಕ್ಕಿಲ್ಲ, ಬಿಸ್ಸತ್ತೋಗ್ಬಿಡ್ತೀನಿ. ಇಳ್ದು ಬರ್ತೀನಿ ರೇ ಮೊದ್ಲು.
ಅಯ್ಯೋ ನನ್ನ ಸೊಸೆ ಮೇಲಿದ್ಲೋ, ಕೆಳಗೆ ಬೀಳಿಸ್ಬಿಟ್ಟಲ್ಲ ಮಗನೇ, ನನ್ನ ಸೊಸೆಗಿಂತ ಪರಿಸ್ಥಿತಿ ತಂದ್ಬಿಟ್ಟಲ್ಲೋ. ಅಯ್ಯೋ ನನ್ನ ಮುದ್ದು, ಅಯ್ಯೋ ನನ್ನ ಬಂಗಾರ, ನಂಗೆ ಇಟ್ ಮಾಡಿಕ್ಕೋರೆ ಯಾರೇ ನನ್ನ ಮುದ್ದು ಸೊಸೆ, ನೀನು ಹೋಗ್ಬಿಟ್ರೆ ಅಯ್ಯೋ ನನ್ನ ಸೊಸೆ. ಅಯ್ಯೋ ನನ್ನ ಸೊಸೆ ಮುದ್ದು, ನಿಂಗೆ ಹಿಂಗಾಗುತ್ತೆ ಅಂತ ನಾನು ಅನ್ಕೊಂಡಿದ್ದಿಲ್ಲೋ. ನಿಂಗಿಂತ ಸಾವು ಬರ್ಬಾರ್ದಿತ್ತೋ, ಬಿದ್ದು ಸತ್ತೋಗ್ಬಿಟ್ಟೋ. ನೋಡಿಲ್ಲೋ, ನೋಡಿದ್ರೆ ಸತ್ಯ ನಂಗೆ ಕಾಣ್ತಿದ್ಯೋ. ನನ್ನ ಮನೆ ಅನಾಥ ಮಾಡ್ಬಿಟ್ಟು ಹೋಗ್ಬಿಟ್ಟಲ್ಲೋ ನನ್ನ ಸೊಸೆಯೋ ಬಂಗಾರೇ ಬವ್ವೋ, ನಮ್ಮ ಮನೆಗೆ ಹೋಮ ಬಾ, ನಮ್ಮ ಮನೆ ಅನಾಥ ಆಗ್ಬಿಡ್ತೋ, ಬಾ ಬಾ ಬಾ. ಹಾ ಹಾ, ಏನು ಇವಳು ಒಬ್ಳಿಗೆ ಆ ಥರ ಹೇಳಕ್ ಬರೋದು? ಅಷ್ಟೊತ್ತಿಂದ ನೋಡಕತ್ತಾನೆ, ಅವೇನು ಸತ್ತೈತ ಬುಟ್ಟೈತ ನೋಡೋದ್ ಬಿಟ್ಟು ನಾಟಕ ಮಾಡ್ತಿ. ಅಯ್ಯ ಏನು ಕಲ್ತೀಯ? ನನ್ಗೇನು ಬರಕಿಲ್ಲ ಭಾಷೆ ಅನ್ಕೊಂಬಿಟ್ಟು ಎಲ್ಲಾರು ರೀಲ್ಸ್ ನೋಡೋರ, ನೀನು ಒಬ್ಳೇ ಎಲ್ಲ ನಿನ್ ಗುಚ್ಚಿಡ್ತಿರೋದು. ಹುಡುಗಿಗೆ ಏನಾಗೈತೆ ಮೊದ್ಲು ಹೋಗಿ ನೋಡೋದ್ ಬಿಟ್ಟು. ಅಯ್ಯೋ ನನ್ನ ಮನೆ ಅನಾಥ ಆಯ್ತೋ, ನೀನು ಹಿಂಗಾಗ್ಬಿಟ್ಟೋ, ನಿಂಗೆ ಹಿಂಗಾಗ್ಬಾರ್ದಿತ್ತೋ. ಅಯ್ಯೋ ನನ್ನ ಮುದ್ದು ಸೊಸೆ, ಅಯ್ಯೋ ನನ್ನ ಮನೆ ಅನಾಥ ಆಯ್ತೋ, ನನ್ನ ಮಕ್ಳು ಹಿಂಗಾಗ್ಬಿಟ್ರು, ನನ್ನ ಮಕ್ಳು ಅನಾಥಾದ್ರು, ನನ್ನ ಮೊಮ್ಮಕ್ಳು ಅನಾಥಾದ್ರು, ನಂಗೆ ಇಟ್ಟಿಕ್ಕೋರು ಯಾರು, ನಂಗೆ ಬಟ್ ಕೊಡೋರು ಯಾರು, ನಾನೇ ನಿಂಗೆ ಟೀ ಕಾಯಿಸ್ಬೇಕು, ನಾನೇ ನಿಂಗೆ ಅಡುಗೆ ಮಾಡಬೇಕು, ಇದೇ ಆಗ್ಬಿಡ್ತಲ್ಲ ನಿಂಗೆ. ಹಾಂ, ನೀನು ಒಬ್ಳಿಗೆ ಕಲ್ತಿರೋಳು? ಯಾರಿಗ ಬೇರೆಯವ್ರಿಗೆ ಯಾರಿಗಾರು ಬಂದದ ಮಾತಾಡಕ? ಕುಂದ್ರು ಸುಮ್ಕ. ಓ ಅಷ್ಟೊತ್ತಿಂದ ನೋಡಕತ್ತಾವಿ, ಅದನ್ನೇ ಹೇಳಕತ್ತಾಳ, ಒಯ್ ಕುಯ್ತಾವಳ ಅವಳೆ.
ಬಿಗ್ FM ಕೂದಂಗ FM ಅವ್ರು ಕೂತಿರಲ್ಲ ಆಗ, ಆಡಿಯೋ ಇದ್ರವ್ರು ಆಡಿಯೋದವರು ಅವಾಗೆಲ್ಲ FM ಅಲ್ಲಿ ನಾನು ನನ್ನ ನಿನ್ನ ಅಂತ ಕುಯ್ತಿರ್ಲಿಲ್ಲ, ಹಂಗೆ ಕುಯ್ಯಕತ್ತೀಯ. ಕುಂದ್ರ ಸುಮ್ಕ ಮುಚ್ಕೊಂಡು. ಅಯ್ಯೋ ರತ್ನಕಯ್ಯೋ, ನನ್ನ ಸೊಸೆಗೆ ಹಿಂಗೆ ಆಬಾರ್ದಿತ್ತೋ, ಇದಕ್ಕೆಲ್ಲ ಕಾರಣ ನಿನ್ ಸೊಸೆನಿಯೇ, ಅವಳು ಹಿಂಗೆ ಮಾಡ್ಕೋಬಾರ್ದಿತ್ತೋ. ಬಾರೇ ಬಾ, ನಮ್ಮ ಅಕ್ಕ ತಂಗಿರ ಮಧ್ಯೆನೇ ವಾರ ವಾರ ಗಿತ್ತಿರ ಮಧ್ಯೆ ತಮಾಷೆ ಇಡಕ್ ಬಂದೆ ಅಲ್ಲ. ಬಾರೇ ಅಂದಿ ಮುಕ್ತಾಳೆ ಬಾ, ನಿನಗೆ ಮೊದಲೇ ಐತಿ ಮನೆಗೆ ಬಾ. ಅತ್ತೆ ಅಂತ ಬೇಸ್ ನೋಡ್ಕೊಂಡು ನೀನು ಮಾಡಿದ್ದೆ ಬಿಟ್ಟಿದ್ದೆ ಮಾಡಿದ್ರ ಹಿಂಗೆ ಆಡೋದು ಕಲ್ತ್ಕೊಂಡ್ಬಿಟ್ಟಿಯಾ? ಬಾರೇ ಬಾ. ಆ ಹುಡುಗಿನ ಬೀಳುವ ಮಟ್ಟ ಮಾಡಿಯಲ್ಲ, ಮೇಗ್ ಕರ್ಕೊಂಡೋಗಿ ಬೀಳ್ಸೋಳ. ಅದು ಇನ್ನೆಲ್ಲೂ ಜಾಗ ಸಿಗ್ಲಿಲ್ವಾ ನಿನ್ಗೆ? ಯಾವ ಓಣಿನೂ ಸಿಗ್ಲಿಲ್ವಾ? ಅದು ನನ್ನ ಪುಣ್ಯ, ಯಾವ್ದಾರು ಆಕಾಶದ ಮೇಲೆ ತಗೊಂಡೋಗಿ ಕುಂದ್ರಿಸ್ಲಿಲ್ವಲ್ಲ, ಮನೆ ಮ್ಯಾಗ ಕುಂದ್ರಿಸಿ ಯಾವ ಹೆಣ್ಣು ತಗೊಂಡೋಗಿ. ಬಾ, ನಿನ್ಗೆ ಐತಿ ಮನೆಗೆ. ಅಯ್ಯೋ ಅತ್ತೆ, ನೀವು ಚಿಕ್ಕತ್ತನೆ ಹೆಂಗಿದ್ದೀರ ಹಂಗೆ ಇರ್ಬೇಕು ಅನ್ಕಂಡೆ ಕಣತ್ತೆ, ನಾವು ಬೇಕು ಬೇಕಂತ ಮಾಡಿಲ್ಲ. ಬಾರೇ ಬಾ ಮುಳ್ಳಂದಿ ಮಕ್ತೋಳೆ. ಏ ಬಿಲ್ಡಪ್ಪು ಬಾ, ನಿನ್ಗೈತಿ. ನೀನು ಬಿಲ್ಡಪ್ ತಗೊಳ್ಬೇಕಾರೆಲ್ಲ ನಾನು ಸಪೋರ್ಟಾಗಿ ನಿಂತ್ನಲ್ಲ, ನನಗೆ ಮಕ್ಕೊಡ್ದಂಗೆ ಮಾಡಿ. ಬಾ, ನಿನ್ಗೈತಿ ಮನೆಗೆ ಬಾರೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.